ನೋಡು ಭದ್ರಣ್ಣ, ಇವತ್ತು ನಿನಗೆ ಜೈಲಿನಿಂದ ಬಿಡುಗಡೆ ಆಗ್ತಾ ಇದೆ. ನಿಮ್ಮ ತಂಗಿಯವರಾದ ಮಹಾರಾಣಿ ಮಧುವಂತಿಕಾ ದೇವಿಯವರೇ ನಿಮ್ಮನ್ನು ಜಾಮೀನು ಮೇಲೆ ಬಿಡುಗಡೆ ಮಾಡಿಸ್ತಾ ಇದ್ದಾರೆ. ಇಲ್ಲಿಂದ ಬಿಡುಗಡೆ ಆಗಿ ಹೋದ್ಮೇಲೆ ಸಮಾಜದಲ್ಲಿ ಒಳ್ಳೆಯವರಾಗಿ ಬಾಳಿ. ಹೋಗ್ ಬನ್ನಿ. ಆ ತಾಯಿ ಬನಶಂಕರಿ ನಿಮಗೆ ಒಳ್ಳೆ.
ಅವಮಾನ, ಸಹಿಸಲಾಗದ ಅವಮಾನ. ಮಾಡಿದ ಒಂದು ತಪ್ಪಿನಿಂದಾಗಿ ಸೋದರ ಮಾವನೆಂಬ ಸಲಿಗೆಯಿಂದ ಅವನ ಬೆನ್ನಿಗೆ ಬಿದ್ದೆ. ಆದ್ರೆ ಅವನು ತನ್ನ ಅಳಿಯನೆಂದು ಲೆಕ್ಕಿಸದೆ ನನ್ನನ್ನೇ ಜೈಲಿಗಟ್ಟಿದ ಬಿಚ್ಚುಗತ್ತಿ ಭರಮಪ್ಪ ನಾಯಕ. ಆದ್ರೆ ಈ ಹುಲಿ ಇವತ್ತು ಜೈಲಿನಿಂದ ಹೊರಬಿತ್ತು. ಇನ್ನು ಮೇಲೆ ಈ ಭದ್ರ ಅಂದ್ರೆ ಕಾಲೋಗದ ಕಾಳಿಂಗ ಸರ್ಪ ಅಂತ ತಿಳಿಬೇಕು. ನನ್ನನ್ನು ಕೆಣಕೋದಿರಲಿ, ನನ್ನನ್ನ ಕಂಡವರು ಕೆಂಡ ರುಂಡಿ ಎಂದು ಭಾವಿಸ್ಕೋಬೇಕು. ಗಂಡ ಸತ್ತು ಸುಡುಗಾಡು ಸೇರಿದ ದುಃಖದಲ್ಲಿ ಇದ್ದ ನನ್ನ ತಂಗಿ ರಾಣಿ ಮಧುವಂತಿಕಾ ಮನೆ ಸೇರಿಕೊಂಡು ನನ್ನ ಕಾರಸ್ಥಾನದ ಕಟ್ಟಡವನ್ನು ನಾನು ಕಟ್ಟಲೇಬೇಕು. ಆ ಪೀಠಕ್ಕೆ ನಾನೇ ಅಧಿಪತಿಯಾಗಿ ಮೆರಿಬೇಕು. ಮೆರಿತೀನಿ, ಉರಿತೀನಿ, ಎದುರು ಬಂದವರ ಎದೆಗೊದ್ದು ಮುನ್ನುಗ್ಗುತ್ತೀನಿ. ಇವನು ಭದ್ರ, ಆಡಿದರೆ ಅರಗಿಣಿ, ಕೆರಳಿದರೆ ಕಾಳಿಂಗ ಸರ್ಪ. ಸೂರ್ಯನಿಗೆ ಬಹಳ ಹೊತ್ತು ಗ್ರಹಣ ಹಿಡಿಯುವುದಿಲ್ಲ. ನಾನು ಬರ್ತಾ ಇದ್ದೀನಿ ಚಿನ್ನ.
ಅವರ ರೇ ಅವರ,
ಯಾವಲ್ಲೇವ?
ನಾನ್ರೇ ಸಂಜೆ ಮನೆ ಸಿದ್ದಪ್ಪ.
ಸಿದ್ದಪ್ಪ, ಬಂದು ವಿಷಯ ಏನಪ್ಪ?
ಏನೇನ್ರಿ, ಅವ್ವರ್ನ ಕೇಳ್ಕಂತ ಮನೆ ಕಡೆ ಹೋಗಿದ್ದೇನ್ರಿ. ಅವ್ವರ ಮನೆಯಾಗಿಲ್ಲಪ್ಪ, ಪಂಚಾಯತಿ ಕಟ್ಟಾಕತ್ತಾರಂದ್ರೆ ಅದಕ್ಕೆ ಇಟ್ಟಿದ್ದಾರೆ.
ಯಾಕೆ ಬಂದ ಕೆಲಸ ಏನಂತ ನಾನು ಮುಂದೆ ಹೇಳಲ್ಲ.
ಏನ್ರಿ, ಅವ್ವರು ನ್ಯಾಯವಾಗಿ ಹೊಲ ಮನೆ ಭಾಗ ಮಾಡಿ ಕೊಟ್ಟಿದ್ರು. ನಮ್ಮ ತಮ್ಮ ಏನಿಲ್ಲ ಹೊಲದಾಗ ಭಾಗ ಇಲ್ಲ ಅಂತೇಳಿ ಜಗಳ ತೆಗೆದ್ಬಿಟ್ಟಾರ್ರಿ. ಅದಕ್ಕೆ ಅವ್ರಿಗೆ ಹೇಳ್ಬೇಕಂತ ಬಂದಿದ್ದೆ.
ಅಂದ್ರೆ ಇಲ್ಲಿ ನಾ ಇಲ್ಲ, ನೀ ಇಲ್ಲ ಮನ್ಯಾಗ.
ಊರ ಯಾರ ಸತ್ರ ಹುಟ್ಟಿದ್ರ ಕೆಟ್ರ ಅದಕ್ಕೆ ನಾನು ಬೇಕು. ಇಂಥ ಸಣ್ಣ ಪುಟ್ಟ ನ್ಯಾಯದಿಂದ ಹಿಡಿದು ತಲಿ ಹೋಗೋ ತಿಕ್ಕಾಡ್ದವರೆಗೂ ಅದನ್ನ ಬಗೆಹರ್ಸಕ ತೀರ್ಪು ಕೊಡಕ ನನ್ನ ತಂಗಿ ಅಂದ್ರ ಈ ಬಿಚ್ಚುಗತ್ತಿ ಮನೆತನದ ರಾಣಿ ಮಧುವಂತಿಕಾ ದೇವಿ ಬೇಕು. ಅಂದ್ರ ನಾನು ಏನಾರ ತಿಳ್ಕೊಂಡ್ರಲ್ಲೇ ನೀವೆಲ್ಲ ಆಟೋಕೊಂಡು ಲೆಕ್ಕಕ್ಕಿಲ್ಲ ಅಂತ ಮಾಡ್ರಿ ಅನ. ಹೋಗ, ನಿನ್ನ ತಮ್ಮ ನಿನಗೇನು ಮಾಡ್ಯಾನ, ನೀನು ಅದನ್ನ ಮಾಡೋ.
ಏ ಬರೋಬ್ಬರಿ ಐತ್ರಿ ನಿಮ್ಮ ಮಾತು ಭದ್ರಣ್ಣ. ಇವ್ರ ಕೈಯಾಗ ಸಿಕ್ಕ ನೀವು ಹೆಂಗಾಗಿದ್ದೀರಿಪ್ಪ ಅಂದ್ರೆ ಗ್ವಾಡಿಗೆ ಸುಣ್ಣ ಬಳಿಯೋ ಕಸಬರಿಗೆ ಆದಂಗಾಗಿದ್ದೀರಿ.
ಹೆಂಗಾಗ್ಯವ್ರಿ? ಆ.
ತಪ್ಪು ತಿಳ್ಕೊಬೇಡ್ರಿ. ಒಟ್ಟು ಅದ್ರ ಕೆಲಸ ಏನಪ್ಪ, ತನ್ನ ಮೈನೂ ಮಾಡ್ಕೊಂಡು ಕಷ್ಟಪಟ್ಟು ಗ್ವಾಡಿಗೆ ಸುಣ್ಣ ಬಳಿದ್ರು ಹೊಳಪು ಸುಣ್ಣದಂತಾರ ಹೊರತು ಕಸಬರಿಗಿದಂತಾರೇನು?
ಏ ಕುಲಕರ್ಣಿ, ಬಾಯಿ ಬಿಗೆ ಹಿಡಿದು ಮಾತನಾಡು. ಮಧುವಂತಿಕ ತಾಯಿ ಬಗ್ಗೆ ನಿನಗೇನು ಗೊತ್ತು? ನಿನಗೇನು ಗೊತ್ತು? ತನ್ನ ನಾಡಿಗಾಗಿ ಕೈಯಲ್ಲಿ ಖಡ್ಗ ಹಿಡಿದು ರಣಚಂಡಿಯಂತೆ ಕಾದಾಡಿದ ವೀರಮಾತೆ ಕಿತ್ತೂರು ಚೆನ್ನಮ್ಮ ಪತಿಯ ಹುಚ್ಚುತನವನ್ನು ಮರೆಮಾಚಿ ತನಗೇನನ್ನು ಇಚ್ಛಿಸದೆ ರಟ್ಟಿ ಬಾಂಧವರಿಗೆಲ್ಲ ಬೆಳಕು ತೋರಿದ ಹೇಮರೆಡ್ಡಿ ಮಲ್ಲಮ್ಮ ಅವರ ಪ್ರತಿರೂಪವೇ ಬೆಚ್ಚುಗತ್ತಿ ಮನೆತನದ ರಾಣಿ ಮಧುವಂತಿಕಾ ದೇವಿಯವರು. ಇದು ನ್ಯಾಯಸ್ಥಾನ. ಅಮ್ಮವರು ಈ ಭಾಗದ ದೇವತೆ.
ಅಂದ್ರೇನಪ್ಪ ಸಿದ್ಧ, ನಿನ್ನ ದೃಷ್ಟಿ ಒಳಗ ಅವ್ವರು ದೇವತೆ ಇದ್ದಂಗ.
ಹೌದು.
ಮತ್ತೆ ನಮ್ಮ ಭದ್ರಣ್ಣ ಅಂದ್ರೆ ಏನು ನಾಲಾಯಕ ನನ್ನ ಮಗ ಅಂತ ತಿಳ್ಕೊಂಡು ಏನ?
ಆ? ಏ ಮುಚ್ಚ್ರ ಬಾಯ್ನ. ನಾನಾದ್ರೆ ಏನ್ ಮಾಡ್ಲು, ನಾನಾದ್ರೆ ಏನ್ ಮಾಡ್ಲಿ? ಬಯಸಿ ಬಾಯಾಗಿಟ್ಟುಕೊಂಡ ಬೆಲ್ಲ ನನ್ನ ಪಾಲಿಗೆ ವಿಷ ಆಗೇತಿ. ಉಗುಳಿದ್ರ ಊರು ಉರಿಯುತ್ತ, ನುಂಗಿದ್ರ ನಂಜಾಗತ್ತ. ಉಗಳಾಕು ಆಗದ, ನುಂಗಾಕು ಆಗದ, ಆಡಕೋತನಾಗ ಸಿಕ್ಕ ಅಡಿಕೆ ಹೆಂಗ ಒದ್ದಾಡಕತ್ತೀನೋ.
ಇನ್ನು ಎಷ್ಟು ದಿವಸ ಒಳಗೆ ಇಟ್ಕೊಂಡು ಹಿಂಗೆ ಒದ್ದಾಡ್ತೀರಿ ನೀವು? ಇದ್ರಾಗ ಹಗ್ಗು ಹರಿಯಂಗಿಲ್ಲ, ಕೋಲು ಮರಿಯಂಗಿಲ್ಲ. ಗಟ್ಟಿ ಮನಸ್ಸು ಮಾಡಿ ಕಿತ್ಕೊಂಡು ಕಡಿಗೆ ಹಾಕ್ಬಿಡ್ರಿ.
ಹಾ, ನೀವು ಇಲ್ಲಿ ನಿಂತು ಅಡ್ಡ ತಿಡ್ಡಿ ಮಾತಾಡ್ರಿ, ನಾವಲ್ಲಿ ಹೊರಗೆ ಬಾಗಲ್ದಾಗ ನಿಂತು ಗೆಣಸ್ ಕೆರಿತೀವಿ.
ಯಾಕೆ ಮಾತಾಡ್ಕತ್ತೀವೋ ಚೆನ್ನ, ಏನಾಗೈತೆ ನಿನಗೆ? ಹೋಗ್ರಿ, ನೀ ಯಾಕೆ ಬಂದಿ ಇಲ್ಲಿಗೆ?
ನನ್ನ ಹೆಂಡತಿ ಹಲಕಟ್ಟಿಗಿದ್ರೆ ಅವ್ರಿಗೆ ಹೇಳಿ ನ್ಯಾಯ ಕೇಳ್ಬೇಕಂತ ಬಂದಿನಿ.
ಅಂತ ಗಣಂದಾರಿ ಕೆಲಸ ಏನ್ ಮಾಡ್ಯಾಳಪ್ಪ ನಿನ್ನ ಹೆಂಡ್ತಿ? ಸತಿ ಸಾಧ್ವಿ ಶಿರೋಮಣಿ, ನಾಚಿಕೇಡಿ ನಾರಿಮಣಿ. ಕರಿ ಒಳಗ.
ಅದಕ್ಕಾಗಿ ಇಲ್ಲಿಗೆ ಬಂದಿನ ಅಂದ್ಮೇಲೆ ಕರಿದಂಗೆ ಇರ್ತೀನೇನ? ಓಯ್ ಬಾ, ಅಲ್ಲೇ ಯಾಕೆ ನಿಂತಿ? ಇವತ್ತೇನಾಗೋದು ಆಗೋದಕ್ಕ ನನಗೈತಿ, ನಿನಗೈತಿ, ನಿನಗೈತಿ, ನನಗೈತಿ, ಬಾ.
ಹೌದು, ಈ ಸುದ್ದಿ ಗಾಳಿಯಾಗ ತೇಲ್ಕೊಂಡು ಬಂದು ನನ್ನ ಕಿವಿಗೂ ಬಡದೈತಿ. ಆದ್ರೆ ಈ ಪ್ರಕರಣ ಇಷ್ಟು ದೂರ ಹೋಗುತ್ತಾ ಅಂತ ನಾನು ಭಾವಿಸಿರ್ಲಿಲ್ಲ. ಅಲ್ಲವಾ, ವಾಲಿಕಾರ ಚೆನ್ನ ನಿನಗೇನು ಕಮ್ಮಿ ಮಾಡಿದ್ದ ಅಂತ ಹಿಂಗ ಅಡ್ಡದಾರಿ ತುಳಿದಿ? ತುಸು ದಿವಸದಿಂದ ಹಸನಾಗಿದ್ದ ಈ ನಿಮ್ಮ ಬಾಳು ಹಿಂಗ ಹದಗೆಟ್ಟ ಹಾಳಾಗ ಕಾರಣ ಆದ್ರೂ ಏನು?
ಆಮೇಲೆ ತೀರ್ಥ ಕಡಿಮೆ ಅಲ್ರಿ, ಎಲ್ಲಾರು ಸಂಸಾರದಾಗ ಕಣ್ಣು ಹಾಕಕತ್ತಾರ ಮಗ. ಹೆಂಗಾದ್ರೆ ಮುಂದೆ ಹೆಂಗೆ? ಇದಕ್ಕೆ ನೀವ ಒಂದೇನು ತೀರ್ಮಾನ ತಗೋತೀರೋ ತಗೊಳ್ರಿ.
ಮಂದಿ ಬಣವಿ ಬೆಂಕಿ ಹಚ್ಚಿ ಅದ ಬೆಂಕಿಯಾಗ ಬೀಡಿ ಹಚ್ಕೊಂಡು ಸೇದೋ ಜಾತಿ ಇವ್ರದು. ಇಂಥವ್ರ ಮಾತು ನೀವು ನಂಬ್ತೀರಾ ಯಪ್ಪ?
ಅಂದ್ರೇನವ, ಇವರು ಹೇಳ್ತಾ ಇರೋ ಮಾತೆಲ್ಲ ಸುಳ್ಳು, ನಿನ್ನ ಮಾತ ಕರೆ ಅಂತ ನಾವು ನಂಬೇಕಾ?
ನಾನು ಅನ್ನೋದು ಇನ್ನು ಮುಗ್ದಿಲ್ರಿ. ಅವ್ರು ಬರ್ಲಿ, ಅವ್ರು ಬಂದ ನಂತರ ಎಲ್ಲಾ ವಿಷಯನೂ ಮುಚ್ಚಿಡ್ದ ಬಿಚ್ಚ ಹೇಳ್ತೀನಿ.
ನೋಡಿದ್ರೆ ಈ ವಿಷಯದಾಗ ನಿಮಗೆ ಸಿಗೋ ಮರ್ಯಾದೆ ಎಂಥದ್ರಂತ ಈಗ ಗೊತ್ತಾತ. ಗಂಡನಿಗೆ ದ್ರೋಹ ಮಾಡಿದ ಹೆಣ್ಣಿಗೆ ನಿಮ್ಮೂರಾಗ ಏನ್ ಶಿಕ್ಷೆ ಕೊಡ್ತೀರಿ?
ನಮ್ಮೂರಾಗ ಏನ್ರ ಹಿಂಗಾಗಿತ್ತಪ್ಪ ಅಂದ್ರ ಈಗಿನ ಸುತ್ತಲೂ ಹತ್ತೋಳಿಯಿಂದ ಬಹಿಷ್ಕಾರ ಹಾಕಿ ಗಡಿ ಪಾರ್ ಮಾಡಿಸ್ಬಿಡ್ತಿದ್ದೆ.
ಈಕೆಗೂ ಅದ ಶಿಕ್ಷೆ ಕೊಡ್ರಿಗ.
ಹೌದ್ರಿ, ಇವತ್ತು ನಾನು ನನ್ನ ತಂಗಿ ಜಾಗದಾಗ ನಿಂತು ನಾನು ತೀರ್ಪು ಕೊಡ್ತೀನಿ. ಈಗಿನ ಸುತ್ತಲೂ ಹತ್ತೋಳಿಯಿಂದ ಬಹಿಷ್ಕಾರ ಹಾಕಿ ಗಡಿ ಪಾರ್ ಮಾಡಿಬಿಡ್ರಿ.
ಭದ್ರಣ್ಣ,
ಸುತ್ತಮುತ್ತ ಹತ್ತೂರಿಗೆ ಭಾಗ್ಯ ದೇವತೆ.
ಭದ್ರಣ್ಣ, ತಂಗಿ ಮನ್ಯಾಗ ಹಂಗಿನ ಕುಳು ತಿನ್ನಕ ಬಿದ್ದವ ನಾನಲ್ಲ ಅಂತ ಜಂಬದಿಂದ ಹೇಳ್ಕೊಂಡು ತಿರುಗೋ ನೀನು ಇವತ್ ನಿನಗ್ ಒಳ್ಳೇದ್ ಬಯಸೋರ್ ಹೆಗಲ ಮೇಲೆ ಜಿಗದು ಕುಂತು ಊರು ಸಬರಿ ಮಾಡುವಷ್ಟು ಮುಂದುವರೆದು ಬಿಟ್ಟಿಯ. ಅದೇನೋ ಅಂತಾರಲ್ಲ, ಕಾಗಿ ಕೈಯಾಗ ಕಚೇರಿ ಕೊಟ್ರ ಕಚೇರಿ ತುಂಬ ಹೊಲಸು ಮಾಡ್ತು ಅನ್ನೋವಂಗ ನಡ್ಕೋಬೇಡ. ಏನ ಮಾತಾಡಿದ್ರು ತಿಳಿದ ಮಾತಾಡು, ಸ್ಥಾನಮಾನದ ಮಹತ್ವ ತಿಳ್ಕೊಂಡು ಮಾತಾಡು.
ಅಲ್ಲವಾ ಈ ಅಮ್ಮವ್ವ.
ಈ ಮಧುವಂತಿಕಾ ದೇವಿ ಬುದ್ಧಿ ಹೇಳೋದು ಒಂದ ಸಲ, ತಪ್ಪಿಗೆ ಶಿಕ್ಷೆ ನೀಡೋದು ಒಂದ ಸಲ. ಸಿದ್ದಪ್ಪ, ಏನಪ್ಪ ಸಮಾಚಾರ?
ಏನಿಲ್ರಿ, ನೀವು ಸರಿಯಾಗಿ ಹೊಲ ಭಾಗ ಮಾಡಿಕೊಟ್ಟಿದ್ದೀರಿ. ಆದ್ರೆ ನಮ್ಮ ತಮ್ಮ ಏ ಹೊಲದಾಗ ನೀನು ಭಾಗ ಇಲ್ಲ ಅಂತೇಳಿ ಹೊಲಕ್ಕೆ ಮೇಲೆ ಹಚ್ಬಿಟ್ಟಾನ್ರಿ. ಯಾಕಂತ ಕೇಳಕ್ ಹೋದ್ರೆ ಹೊಡ್ಯಾಕ ಬರ್ತಾನ್ರಿ. ಅದಕ್ಕೆ ನಿಮ್ಮ ಮುಂದೆ ಹೇಳ್ಬೇಕಂತ ಬಂದೀನಿ.
2 ದಿನ ತಡ್ಕೋ, ಇದಕ್ಕೇನಾದ್ರೂ ಒಂದು ಸರಿಯಾದ ಪರಿಹಾರ ನಾನು ಹುಡುಕ್ತೀನಿ. ಅವ್ರು ದುಡುಕ್ಯಾರ ಅಂತ ನೀನು ದುಡುಕಿ ಮೂರ್ಖ ಆಗಬೇಡ. ಮೊದಲು ಸಾಮೋಪಾಯ, ಆಮೇಲೆ ಭೇದೋಪಾಯ. ಅದ್ಯಾವುದಕ್ಕೂ ಬಗ್ಗದಿದ್ರ ಇದ್ದ ಆಯ್ತಲ್ಲ. ದಂಡಂ ದಶಗುಣಂ.
ಆಗಲ್ರಿ ಅವ್ವ, ನೀವು ಹೆಂಗಂತೀರೋ ಹಂಗಾಗ್ಲಿ. ನಾ ಇನ್ನು ಬರ್ತೀನಿ ತಾಯಿ.
ಹೇಳಿ, ಏನ್ ಸಮಸ್ಯೆ? ಅದರಿಂದ ಯಾರಿಗೇನು ಅನ್ಯಾಯ ಆಗೈತಿ?
ನನಗ ಅನ್ಯಾಯ ಆಗೈತ್ರಿ ಬಾಯಿ, ಅದು ನನ್ನ ಹೆಂಡತಿಯಿಂದ. ತಾಯಿ, ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡುವಂತ ಹೇಳ್ತಾರೆ ಹಿರಿಯರು. ಹಂಗ ನಮ್ಮೂರಿನ ಹಿರಿಯರೆಲ್ಲ ಕೂಡ್ಕೊಂಡು ಈಕೆ ಕೂಡ ನನ್ನ ಮದುವೆ ಮಾಡಿದ್ರಿ. ಆದ್ರೆ ಈಕಿ ಗಂಡನ ಕಾಲು ಕಸ ಮಾಡಿ ಆ ಮೂಲಿ ಮನೆ ತಿರುಕಪ್ಪನ ಮನೆಗೆ ಕೆಲಸಕ್ಕೆ ಹೋಗ್ತಾಳ್ರಿ. ಬಂದ್ರ ಮನೆ ಮುಂದೆ ಸಂಜೆಗೆ ಬರ್ತಾಳ್ರಿ, ಇಲ್ಲ ಅಂದ್ರೆ ಅಲ್ಲೇ ವಸ್ತಿ ಇರ್ತಾಳ. ಹಿಂಗಾದ್ರೆ ಊರಾಗ ನನ್ನ ಮರ್ಯಾದೆ ಗತಿ ಏನಾಗಬೇಕು? ನೀವ ಹೇಳ್ರಿ ಬಾ, ನೀವ ಹೇಳ್ರಿ.
ಸಂಸಾರದ ಗುಟ್ಟು ರಟ್ಟಾಗ್ಬಾರ್ದು, ಕೂಡಿದ ಮಂದಿಯಾಗ ಗಂಡನ ಮರ್ಯಾದೆ ಕಳಿಬಾರ್ದು, ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ತಿಳ್ಕೊಂಡು ಸುಮ್ನಿದ್ರ ನನಗ ಶಟ ಶಟದ ಮಾತಾಡ್ತೀಯೇನು? ಅವ್ರ ಮನೆ ಕೆಲ್ಸಕ್ಕೆ ಯಾಕೆ ಹೋಗ್ತೀರಿ? ಸೌಕಾರ ಮನೆಗೆ ಹೋಗು, ಕುಲಕರ್ಣಿ ಅವ್ರ ಮನೆಗೆ ಹೋಗು, ಕೈ ತುಂಬಾ ಕೊಡ್ತಾರ, ಮೈ ತುಂಬಾ ಹಾಕ್ತಾರ ಅಂತ ಗಂಡನ ಕುಂತು ಇನ್ನೊಬ್ಬರ ಹಾಸಿಗೆ ಕಳ್ಸಕ್ ತಯಾರಾಗಿ ನಿಂತ್ರ ಗರತಿಯಾಗಿ ಬಾಳ್ಬೇಕು ಅಂತ ಆಸೆ ಇಟ್ಕೊಂಡ್ರು ಯಾವ ಹೆಣ್ಣು ತಾನೇ ಇಂಥ ಕೆಲ್ಸಕ್ಕೆ ಒಪ್ತಾಳ? ನೀವ ಹೇಳ್ರವ್ವ, ನೀವ ಹೇಳ್ರಿ.
ಭದ್ರಣ್ಣ, ಎದುರಾಗ ಪೂರ್ತಿ ಹಲಕಟ್ಗೆರೆ ನಿಮ್ಮದ ಐತಂದಂಗ.
ಬಾಯಿ ಮುಚ್ಕೊಂಡು ಸುಮಾರು ನಿಂದ್ರಿ. ಶಿವಪುಸ್ತ ಕರಡಿ ಬಿಟ್ಟಾಗ ಆಟಾಟ ಬರ್ತಿರಲ್ಲ, ಆಟ ಬಾಯಿ ಹಾಕೋದು ಬಿಡ್ರಿ.
ಭದ್ರಣ್ಣ, ಇನ್ನವರಿಗೆ ಅಡ್ಡ ಬಾಯಿ ಹಾಕಬೇಡ ಅಂತ ಎಚ್ಚರಿಕೆ ಕೊಟ್ಟು ಬಯಲಿಗೆ ಬರೋ ಸತ್ಯನ ಮಣ್ಣ ಮುಚ್ಚೋ ಪ್ರಯತ್ನ ನೀನು ಮಾಡಬೇಡ.
ಅಂದ್ರೆ ಏನವ್ವ, ಕೂಡಿದ ಮಂದಿಯಾಗ ಪಂಚಾಯಿತಿ ಕಟ್ಟಿಯಾಗ ಹೆಂಡತಿಯಾದಕಿ ಗಂಡನಿಗೆ ಕೊಡೋ ಮರ್ಯಾದೆ ಇದನ, ಇದು ನಮ್ಮೂರಿನ ಸಂಸ್ಕೃತಿ ಅಂತೀಯ?
ಏ ಬರೋಬ್ಬರ ಐತೆ ನಿಮ್ಮ ಮಾತ ಭದ್ರಣ್ಣ. ಈಕೆಗೆ ಹಿಂಗ ಮಾತಾಡಕ್ ಅವಕಾಶ ಕೊಟ್ಟ ನಮ್ಮೂರಾಗಿನ ಎಲ್ಲ ಹೆಣ್ಮಕ್ಳು ಈಕಿದ ಛಾಣಿ ಕಲ್ತಾರ. ನಿಂಥವರು ಯಾರು, ಎಂಥವರು, ಅವರ ಯೋಗ್ಯತೆ ಏನು, ಇದನ್ನ ತಿಳ್ಕೊಂಡು ಸ್ವಲ್ಪ ಮಾನ ಮರ್ಯಾದೆಯಿಂದ ತಿಳಿದು ಮಾತಾಡಂತ ಹೇಳಿ ಆಕೆಗೆ.
ಏ ಕುಲಕರ್ಣಿಯರ, ಮಾನ ಮರ್ಯಾದೆ ತಿಳಿದು ಮಾತಾಡೋಣ ನೀವು ಊರ್ ಮುಂದಿರೋ 3 ಎಕರೆ ಹೊಲ ಹಸ್ತೀನಿ, ದೊಡ್ಡ ಮನೆ ಕಟ್ಟಿಸ್ಕೊಡ್ತೀನಿ, ಆ ಮುರುಕುಲ್ ಗುಡಿಸಲ್ದಾಗ ಯಾಕೆ ಇರ್ತೀರಿ? ಬಂದು ನಮ್ಮ ತೋಟದ ಮನೆಯಾಗ ಇರ್ರಿ ಅಂತ ನನ್ನ ಗಂಡಿಗೆ ಯಾಕೆ ಆಸೆ ಹಚ್ಚಿದ್ರಿ?
<laughs> ಏನೋ ಚೆನ್ನ ನಮ್ಮವನು ಮೊದಲಿನಿಂದ ನಮ್ಮ ಹೊಲಮನೆ ಕೆಲಸ ಮಾಡ್ಕೊತ ಬಂದ ಹುಡುಗ.
ಗಂಡ ಹೆಂಡತಿ ಸುಖವಾಗಿರ್ಲಿ, ಸುಖದ ಸುಪ್ಪತ್ತಿಗೆ ಆಗಿರ್ಲಿ ಅಂತ ತಿಳಿಸಿ ಹೇಳಿರ್ಬೇಕು. ಏನ್ ತಪ್ಪಾತು?
ಯಪ್ಪ, ಗಂಡ ಆದವನು ಹೆಂಡತಿನ ಉಪ್ರಿಗೆ ಮ್ಯಾಲಿಟ್ಟು ಜೋಪಾನ ಮಾಡ್ಬೇಕಂತ ಏನಿಲ್ಲ. ತಿಪ್ಪಿ ಕೊಪ್ಪರಿಗೆ ಇಟ್ಟು ಜೋಪಾನ ಮಾಡಿದ್ರು ಸುಖದಿಂದ ಇರ್ತಾಳ. ಅದನ್ನೆಲ್ಲ ಬಿಟ್ಟು ಗಂಡನ ಕುಂತು ಮತ್ತೊಬ್ಬರ ಹಾಸಿಗೆ ಕಳ್ಸಕ್ ತಯಾರಾಗಿ ನಿಂತ್ರ ಇವನ್ ತೋರಿಸಿದ ಹಾಸಿಗೆಗ ಯಾಕೆ ಹೋಗ್ಬೇಕು? ಇವನ್ ಮಾತ ಯಾಕೆ ಕೇಳ್ಬೇಕು? ಗಂಡ ಆದವನು ಹೆಂಡತಿ ತಲೆ ಮ್ಯಾಗಿನ ಸೆರಗ್ ಜಾರ್ಸಕ್ ನೋಡಿದ್ರ ಹೆಂಡತಿ ಅದಕ್ಕೆ ಎದೆ ಮೇಲೆ ಸೆರಗ ಜಾರ್ಸ್ ನಿಂದಿರ್ತಾಳ.
ಶಿವ ಶಿವ, ಕೇಳಿದ್ರು ತಾಯಿ, ನಿಮ್ಮ ಎದುರಿಗೆ ಎಂತಿಂತ ಮಾತು ಮಾತಾಡ್ತಾಳೆ ಹೆಣ್ಮಗಳು. ಉಪಕಾರ ಮಾಡೋರು ಖರೆ ಹೇಳ್ಬೇಕಂದ್ರೆ ಈಗ ಕಾಲು ಇರ್ಬೇಕು.
ನೀತಿವಂತ ಹೆಣ್ಮಕ್ಳ ಬಾಯಿ ಒಳಗೆ ಬರುವಂತ ಮಾತು ಅಲ್ಲಿವು.
ಇದು ನೀವ್ಯಾಕೆ ಇಷ್ಟೊಂದು ತಪ್ಪು ತಿಳ್ಕೊಂತೀರಿ ಈ ಕುಲಕರ್ಣಿ ಅವರ? ಆ ತಾಯಿ ಹೇಳೋ ಮಾತ್ಯಾಗರ ಏನ್ ತಪ್ಪೈತಿ? ಒಂದು ಮುತ್ತೈದೆ ಹೆಣ್ಮಗಳು ಮನೆ ಬಾಗಿಲಿಗೆ ಬಂದ್ರೆ ಆಕೆಗೆ ಅರ್ಶನ ಕುಂಕುಮ ಕೊಟ್ಟು ಕಳಿಸ್ತೀರಿ. ಅದೇ ದಾರಿ ತಪ್ಪಿದ ಹೆಣ್ಣು ಅಪ್ಪಿ ತಪ್ಪಿ ಮನೆ ಬಾಗಿಲಿಗೆ ಬಂದ್ರೆ ಮತ್ತ ಕಡೆ ವ್ಯಭಿಚಾರದ ದಾರಿಗೆ ಕರಿತೀರಿ. ದಾರಿ ತಪ್ಪಿದ ಹೆಣ್ಣಾಗ್ಲಾರ್ದ ಗರ್ತಿ ಗಂಗವನಾಗಿ ಬಾಳ್ಬೇಕಿನ ಅವಳ ಆಸೆಗೆ ನೀವ್ಯಾಕ್ರಿ ಕಲ್ ಹಾಕ್ತೀರಿ?
ಇದು ಹಿಂಗಾತೇನ್ರಿ? ನಿಮ್ಮ ಮಾತು ಬರೋಬ್ಬರಿನ ಐತಿ ಚೆನ್ನ. ರಾಣಿ ಮಧುವಂತಿಕಾ ದೇವಿಯವರು ಹಿಂಗೆ ಹೇಳ್ತಾರ, ಇದಕ್ಕ ನಿನ್ನ ವಿಚಾರ ಏನು?
ವಿಚಾರನ ಕೇಳ್ರಿ. ಗಂಡನ ಮನೆ ಕಣ್ಣಾಗಿ ಬಾಳ್ಬೇಕಾಗಿದ್ದ ಹೆಣ್ಣು ಕಂಡವ್ರು ಉಂಡು ತಾಟ್ನಾಗ ಎಡಿ ಮಾಡಿಟ್ಟು ಇದು ನಿನ್ನ ಸಲುವಾಗಿ ಮೀಸಲಾಗಿಟ್ಟ ಅಡಿಗೆ ಅಂತ ಕಾಲಿಗೆ ಬಿದ್ದು ಕಣ್ಣೀರು ಹಾಕಿದ್ರ ನಾಯನ ಕರಗೋ ಮಗ ಅಲ್ಲ. ಹುಟ್ಟಿದ ಮನೆ ಕೊಟ್ಟ ಮನೆಗೆ ದ್ರೋಹ ಬಗದ ಇಂಥ ನೀತಿಗೆಟ್ಟ ಹೆಣ್ಣಿನ ಕೂಡ ಬಾಳ್ವೆ ಮಾಡಾಕ ನಾನು ತಯಾರಿಲ್ಲ. ಹರಿದು ಕೊಟ್ಟು ಬಿಡು ಅಂತ ಹೇಳಿ ನಾ ಕಟ್ಟಿದ ತಾಳಿ.
ಲೇ ಚೆನ್ನ! ಬೇಕಾದಾಗಿರ್ಲಿ ಬ್ಯಾಡದಾಗ ಸರಿಲಿ ಅಂದಾಕ ಸಂಸಾರ ಅಂದ್ರೆ ಆಡ ಹುಡುಗರ ಆಟ ಅಂತ ತಿಳ್ಕೊಂಡಿದ್ಯೋ? ಇಲ್ಲ, ನಾನು ಹೇಳಿದ ನಡಿಬೇಕಂದ್ರೆ ಹಠ ಹಿಡಿಯಾಕ ಈ ಪಂಚಾಯತಿ ಗಂಟೆ ನಿಮ್ಮ ಅಪ್ಪನ ಮನೆ ಆಸ್ತಿ ಅಂತ ತಿಳ್ಕೊಂಡಿಯೋ?
ಅಯ್ಯೋ ತಾಯಿ,
ಮುಚ್ಚ ಬಾಯಿನ. ಒಂದು ಮುತ್ತೈದೆ ಹೆಣ್ಣು ತನ್ನ ಕೊಳ್ಳಾಗಿನ ತಾಳಿ ತೆಗೆಯೋದು ಒಂದ ಸಲ, ಅದು ತನ್ನ ಗಂಡ ಸತ್ತಾಗ ಮಾತ್ರ.
ಹೌದು, ನೀವು ಹೇಳೋ ಮಾತು ಖರೇನ ಐತಿ. ಆದ್ರ ಮಾನ ಕಳ್ಕೊಂಡ ಮನುಷ್ಯ ಇದ್ದು ಸತ್ತಂಗ ಅಲ್ವೇನ್ರಮ್ಮ? ಇದ್ದು ಸತ್ತಂಗ. ಸುಖ ಕೊಡೋ ಗಂಡನ ಹಿಂದಿಟ್ಟು ತುಡುಗದನ ಬೇಲಿ ಹಾರಿ ಕತ್ತು ಮೇಯ್ದಂಗ ಬಾಳಿ ಊರಾಗ ನಾನು ಮಾರಿ ಎತ್ತಿ ತಿರುಗಾಡ್ಲಾರ್ದೆ ಮಾಡಿಟ್ಟಾಳ. ಅಂದಾಗ ಈಕೆ ದೃಷ್ಟಿಯಾಗ ನಾನು ಇದ್ದು ಸತ್ತಂಗ ಅಲ್ವೇನ್ರಮ್ಮ? ಇದ್ದು ಸತ್ತಂಗ.
ನಿನ್ನ ಜನ್ಮಕ್ಕಷ್ಟು ಬೆಂಕಿ ಹಚ್ಚಲಿ. ತಮ್ಮ ಹಾಸಿಗೆಗೆ ಬರ್ಲಿಲ್ಲ ಅನ್ನೋ ಒಂದ ಒಂದು ಕಾರಣಕ್ಕ ಇಂಥವ್ರ ಮಾತು ನಂಬಿ ನೀ ನನಗೆ ಎಂಥ ಮಾತು ಅಂದು ಬಿಟ್ಟಿಯಲ್ಲ. ನೀನು ಹೆಂಡತಿಯಾಗಿ ಬದುಕೋಕ್ಕಿಂತ ವಿಧವೆಯಾಗಿ ಬಾಳೋದ ಎಷ್ಟೋ ಮೇಲು. ಏ, ಯಾರಿಗೆ ಬೇಕಾಗಿತ್ತೋ ನಿನ್ನ ತಾಳಿ?
ನಿಲ್ಲ ಬಾವ. ಅವಿವೇಕಿ ಒಬ್ಬ ಆತ್ಮಸಾಕ್ಷಿ ಇಲ್ಲದಂಗ ಆಡಿದ ಮಾತಿಗೆ ತಲೆ ಕೆಡಿಸ್ಕೊಂಡು ಮುತ್ತೈದೆ ಸಂಕೇತವಾದ ತಾಳಿನ ಕಿತ್ತಿ ಹಾಕೋ ತಪ್ಪು ಕೆಲಸಕ್ಕೆ ಕೈ ಹಾಕಬೇಡ. ಚೆನ್ನ, ಏನ್ ಹೇಳಿದೆ ನೀನು? ಧರ್ಮೇ ಚ ಅರ್ಥೇ ಚ ಕಾಮೇ ಚ ನಾತಿ ಚ ರಮ್ಯ ಅಂತ ಧರ್ಮದ ಸಾಕ್ಷಿಯಿಂದ ಕಟ್ಟಿದ ತಾಳಿನ ಎಷ್ಟು ಸುಲಭವಾಗಿ ಹೇಳದಿಲ್ಲ ಕಿತ್ತಿ ಕೊಡುವಂತ. ಸರಿ, ಹಾಗಾದ್ರೆ ತಾಳಿ ಕಟ್ಟಿಸಿಕೊಂಡಾಗಲೇ ಗಂಡನ ಮನೆಯ ಅರ್ಧ ಅಧಿಕಾರ ಪಡೆದವಳ ಪಾಲಿಗೆ ಬರುವ ಆಸ್ತಿಯನ್ನ ಅವಳಿಗೆ ಕೊಟ್ಟು ಬಿಡು.
ತಾಯಿ.
ಮುಚ್ಚ Stop I now. ಗುಲಾಮಳಂತೆ ನಡೆಸಿಕೊಳ್ಳಲು ಮಾತ್ರ ಹೆಂಡತಿ ಬೇಕು. ಅಧಿಕಾರದಿಂದ ಆಸ್ತಿ ಕೇಳಿದ್ರೆ ಹಿಡಿದು ಎಲ್ಲೋ ಬಡಿ ಕೊಟ್ಟಷ್ಟು ನೋವಾಗ್ತಾ ಇದೆ. ನಿನ್ನ ಹೆಂಡತಿ ಅಗ್ನಿಯಷ್ಟೇ ಪವಿತ್ರಳು ಅಂತ ನಾನು ಹೇಳ್ತೀನಿ. ನನ್ನ ಮಾತಿಗೆ ಬೆಲೆ ಕೊಟ್ಟು ಅವಳನ್ನ ಹೆಂಡತಿ ಅಂತ ಸ್ವೀಕಾರ ಮಾಡಬೇಕು ಒಂದು, ಇಲ್ಲ ಅಂದ್ರ
ಇಲ್ಲ ಅಂದ್ರ
ಅವಳ ಪಾಲಿಗೆ ಬರಬಾರದ ಆಸ್ತಿಯನ್ನು ಕೊಟ್ಟು ಅವಳು ಮತ್ತೊಂದು ಮದುವೆ ಆಗಲು ಒಪ್ಪಿಗೆ ಇದೆಯಂತ ಪತ್ರ ಬರೆದು ಕೊಡಬೇಕು. ಇದೇ ಈ ರಾಣಿ ಮಧುವಂತಿಕಾ ದೇವಿ ಕೊಡುವ ತೀರ್ಪು. ಹೇಳು, ಹೆಂಡತಿ ಅಂತ ಸ್ವೀಕಾರ ಮಾಡ್ತೀಯೋ ಇಲ್ಲ ಆಸ್ತಿ ಜೊತೆಗೆ ಪತ್ರನ ಬರೆದು ಕೊಡ್ತೀಯೋ?
ತಪ್ಪಾತ್ರಿ ಅವ್ವ, ತಪ್ಪಾತು. ಕೆಲವು ಜನ ಹಲಕ ನನ್ನ ಮಕ್ಕಳು ಹೇಳಿದ ಚಾಡಿ ಮಾತು ನಂಬಿ ಒಂದು ಬುಟ್ಟಿ ಸಗಣಿ ತಿನ್ನಂಗಾತವ, ಸಗಣಿ ತಿನ್ನಂಗಾಯ್ತು. ತಾಯಿ, ನೀವ್ ಹೇಳ್ದಂಗ ನನ್ನ ಹೆಂಡತಿ ನನ್ನ ಕಾಲ ಕಸಕ್ಕಿಂತ ಕೀಳಾಗಿ ಕಂಡ್ರು ಚಿಂತಿಲ್ಲ. ಈ ಜೀವ ಬದುಕಿರುವವರೆಗೂ ನನ್ನ ಹೆಂಡತಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಜೀವನ ಸಾಗಿಸ್ತೀರಂತ ನಿಮ್ಮ ಪಾದ ಸಾಕ್ಷಿಯಾಗಿ ಹೇಳ್ತೇನೆ ಅವ್ವ.
ಸುತ್ತಮುತ್ತ ಹತ್ತೂರಿಗೆ ಭಾಗ್ಯ ದೇವತೆ, ಅವರಿಗೆ ನ್ಯಾಯ ದೇವತೆ. ಕಚ್ಚನ ಎತ್ತಿ ಕಟ್ಟಿ ಹಿಡಿದಾಗ ಕೈಲಿ ಕತ್ತಿ ಇವಳೇ ಮೃತ್ಯು ದೇವತೆ.
ಏ ಕುಲಕರ್ಣಿ, ಊರಾಗ ಯಾರು ಗಂಡ ಹೆಂಡತಿ ಚಂದಾಗಿ ಬಾಳ್ವೆ ಮಾಡಬಾರ್ದು, ನಿನ್ನ ಕಣ್ಣಿಗೆ ಅವ್ರು ಚಂದಾಗಿ ಕಾಣಬಾರ್ದಲ್ಲ, ಏನಾರು ಕಿತಿರ್ವಿ ಎಬ್ಬಿಸಿ ಅವ್ರನ್ನ ಅಗಲಿಸೋ ಪ್ರಯತ್ನ ಮಾಡ್ತೀಯಲ್ಲ, ಬಾ ಹೊರಗ. ಕೋಳಿ ತತ್ತಿ ಕುಕ್ಕಿ ಹೊಡಿತಾರಲ್ಲ, ಹಂಗ ಕುಕ್ಕಿ ಹೊಡಿತೀನಿ ನಿನ್ನ ತಲಿನ. ಚಂಡ, ವಾಲಿಕಾರ ಚಂಡ, ಬಾರೋ ನಿನ್ನ.
ನಿನ್ ಮಗ ನಮ್ಮ ಪಾಲಿಗೆ ಏನು ಸಿಂಧೂರ್ ಲಕ್ಷ್ಮಣ ಆದಂಗೆ ಆಗ್ಯಾನ ನೀವು. ಆಕೆ ನೋಡು, ನಾನು ಸೊಟ್ಟು ಹೊಡಿತಾಳ. ಇದೇನು ಕುಸ್ತಿ ಮೈದಾನ ಮಾಡ್ಯಾಳ ನೀ? ಇವ್ ವಾಲಿಕಾರ್ ನೌಕರಿ ಕೊಡಿಸಿ ಇದು ಹೆಂಗಾಗೈತೆ ಹೇಳು?
ಹೆಂಗ್ರಿ?
ಜಾಲಿ ಬಿತ್ತೀವಿ ನಮ್ಮನ್ನ ಕಾಲಿಗೆ ಮೂಲ ಮಾಡ್ಕೊಂಡಂಗಾಗೈತೆ ನಾವು.
ಏ, ಅವ್ನು ಹೋದ್ರಲ್ ಬಿಡ್ರಿ, ಒಂದ್ ಚರಿಗೆ ನೀರು ತೊಗೊಂಬರ್ರಿ.
ಓ ಯಪ್ಪ, ನ್ಯಾಯ ಬಗೆಹರಿಸಿ ದೊಡ್ಡ ದಣ್ಕೊಂಡು ನೀನು ನೀರು ತೊಗೊಂಬರ್ತೀನಿ.
ನಾನು ನ್ಯಾಯ ಬಗೆಹರಿಸಲಿಲ್ಲ ಅಂದ್ರೆ ಗಂಡ ಹೆಂಡತಿ ಅಗಲ್ತಿದ್ರು ಅವರು.
ಏನಾಗಲ್ತಾರ ಸುಮ್ಮನೆ ಇಷ್ಟ ಆತ್ನಿಂದ ಹೆಸರಟ್ಟ ಭದ್ರ.
ಹಾ, ಭದ್ರ ಭದ್ರ.
ಎಲ್ಲ ಕೆಲಸ ಬಂದ್ರೆ ಹಿಂದೆ ಹತ್ರ ಅದಾವ ನೀನು. ನಡಿ.